ನಾಲ್ಕು ದಿಕ್ಕಿಗೂ ಮೀರಿ ಹಬ್ಬಿದೆ ನಿನ ಕೀರ್ತಿ, ನಾಲ್ಕು ದಿಕ್ಕಿಗೂ ಮೀರಿ ಹಬ್ಬಿದೆ ನಿನ ಕೀರ್ತಿ ಎಲ್ಲ.
ನಮಸ್ತೆ ವೀಕ್ಷಕರೇ. ನಮಸಸ್ತು ಮಹಾಮಾಯ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾ ಅಸ್ತೆ ಶ್ರೀ ಹಟ್ಟಿಲಕ್ಕಮ್ಮ ದೇವಿ ನಮಸ್ತಭ್ಯಂ ನಮಸ್ತಭ್ಯಂ ನಮಸ್ತಭ್ಯಂ. ಇದರಲ್ಲಿ ಅಮ್ಮನ ಪಾದಕ್ಕೆ ನಮಸ್ಕರಿಸುತ್ತಾ, ಇಲ್ಲಿ ಭಕ್ತಾದಿಗಳು ಎಲ್ಲರಿಗೂ ವಂದಿಸುತ್ತಾ ನನ್ನ ಭಕ್ತಾದಿಗಳಿಗೆ. ಇದರಲ್ಲಿ ಹಟ್ಟಿಲಕ್ಕಮ್ಮ ದಿವ್ಯಕ್ಷೇತ್ರ ಅನ್ನತಕ್ಕದ್ದು ಮೂಲಸ್ಥಾನ ಬಂದ್ಬಿಟ್ಟು ಯಡಿಯೂರು ಹತ್ರ ಇರುತ್ತೆ. ಇಲ್ಲಿ ತುಮಕೂರಿಂದ 22 ಕಿಲೋಮೀಟ್ರು ಚೋಳೂರು ರೂಟಲ್ಲಿ ಸಾತನಹಳ್ಳಿಯಿಂದ ಗ್ರಾಮದೊಳಗಿಂದನ ಅಲ್ಲಿ ಆಟ ಹತ್ಕೊಂಡ್ಬಂದು ಕರ್ಕೊಂಡೋಗಿ ಕರ್ಕೊಂಬರ್ತಾರೆ ಆಟೋದಲ್ಲಿ. ನಿಮಗೆ ಇವತ್ತಿನ ರೀತಿಯೊಳಗೆ ನಿಮ್ಮ ದುಡಿಮೆಯನ್ನು ತಕ್ಕದನ್ನು ಬಂಧಿಸ್ತಾರೆ, ನಿಮ್ಮ ಏಳಿಗೆಯನ್ನು ತಕ್ಕದನ್ನು ಬಂಧಿಸ್ತಾರೆ. ಮತ್ತು ನಿಮ್ಮ ಮನೆ ಅರ್ಧ ಬರ್ಧ ಕೆಲಸಗಳು ಆಗ್ತಾಯಿದೆ, ನಮಗೆ ಕೆಲಸ ಅಡಚಣೆ ಆಗ್ತಾಯಿದೆ, ದುಡ್ಡು ಕಾಸು ನಡೀತಾ ಇಲ್ಲ ಅನ್ನೋದು ಒಂದು ಕಟ್ಟುಗಳು ಹಾಕಿರ್ತಾರೆ, ಒಂದು ತಡೆ ಮಾಡಿರ್ತಾರೆ. ಈ ತಡೆಯನ್ನು ತಕ್ಕದನ್ನು ಯಾವ ರೀತಿ ನಾವು ಕಂಡ್ಕೊಬೇಕು ಅನ್ನಪ್ಪ, ಯಾವ ರೀತಿ ಅಂದರೆ ಇದು ಹಣಕಾಸು ಅನ್ನತಕ್ಕದ್ದು ಕೊಡ್ತೀವಿ ಅಂದರೆ ಕೊಡಲ್ಲ, ಏನೇನೋ ಒಂದು ಸುತ್ತಾಟ ಸುತ್ತಗತಿ ಜಾಸ್ತಿ ಆಗ್ತಾ ಇರ್ತದೆ. ಮತ್ತೇನಾಯ್ತು, ಯಾವುದೋ ಒಂದು ಕಾರಣದ ಕೈಗಳು ಆಟಗಳು ಆಡಿರ್ತಾರೆ. ಮತ್ತು ವಾಮಾಚಾರಗಳಲ್ಲಿ ಏನಾಯ್ತೋ ಒಂದು ಕಾಯಿಲೆ ಕಸರುಗಳು ಇದಾಗ್ತಾ ಇರ್ತವೆ. ಮತ್ತು ನಮ್ಮ ಕೆಲಸನ ತಕ್ಕದ ಅರ್ಧಕ್ಕೆ ನಿಂತು ಅಥವಾ ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಂಬೇಕಾಗ್ತದೆ. ಯಾವ ರೀತಿ ಅನ್ನತಕ್ಕದನ್ನು ನಿಮಗೆ ಮನೆ ದೇವ್ರನ್ನುಗಳನ್ನ ಫಸ್ಟ್ ಕಟ್ ಮಾಡ್ತಾರೆ. ನಿಮ್ಮ ಯಾವ್ಯಾವ್ದು ರಕ್ಷಣೆ ಐತೆ ನೋಡಿಬಿಟ್ಟು ಆ ನಿಮ್ಮ ಮನೆ ದೇವ್ರುಗಳ್ನ ಫಸ್ಟ್ ಕಟ್ ಮಾಡಿ ಆಮೇಲೆ ನಿಮ್ಮ ಮೇಲೆ ಪ್ರಯೋಗ ಮಾಡ್ತಾರೆ. ಆಮೇಲೆ ನಿಮಗೆ ಕೈ ಕಾಲು ಕಟ್ಟಾಕಿ ಕೆಲಸ ಕಾರ್ಯಗಳಲ್ಲಿ ದುಡ್ಡು ಕಾಸು ಆಗದಂಗೆ ಮಾಡ್ಕೊತಾರೆ. ಆಮೇಲೆ ಏನಾಯ್ತು, ಎಷ್ಟೇ ಲಕ್ಷಕ್ಕಿದ್ದರೆ ಜೀರೋ ಮಟ್ಟಕ್ಕೆ ಬರೋಂಗಾಗ್ತಿರ. ಇದರಲ್ಲಿ ಸುಲಭನ ವಿಧಾನ ಅನ್ನತಕ್ಕದ್ದು, ಇದರಲ್ಲಿ ತಡೆ ಅನ್ನತಕ್ಕದ್ದು ನಾನು ಇಷ್ಟು ಮಟ್ಟಿಗೆ ನಮ್ಮ ಕೆಲಸ ಕಾರ್ಯಗಳು ಆಗ್ತಾಯಿಲ್ಲ, ಬಂದು ದುಡ್ಡು ನಿಲ್ತಾ ಇಲ್ಲ ಮನೆಯೊಳಗೆ, ಮನೆಗೆ ಮಕ್ಕಳು ಮರಿ ಹೇಳಿಕೆ ಹೇಳಿದ ಮಾತು ಕೇಳ್ತಾ ಇಲ್ಲ, ಮಕ್ಕಳಿಗೆ ಏನಾಯ್ತು ವಿದ್ಯೆ ಅಂಟುತ್ತಾ ಇಲ್ಲ, ಇದರಲ್ಲಿ ಏನಾಯ್ತು ಎಷ್ಟೇ ಆಸ್ಪತ್ರೆ ತೋರಿಸಿದ್ರು ನಮ್ಮ ಕಾಯಿಲೆ ಗುಣ ಆಗ್ತಾ ಇಲ್ಲ, ಇದರಲ್ಲಿ ಇವೆಲ್ಲ ಏನೈತೆ ಎಲ್ಲ ಅಲ್ಲಿ ನಾರ್ಮಲ್ ಇರುತ್ತೆ ಅಚ್ಚುಕಟ್ಟಾಗಿ ಆಸ್ಪತ್ರೆ ಒಳಗೆ, ಇದು ಕಾಯಿಲೆ ಮಾತ್ರ ಹೋಗ್ತಾ ಇಲ್ಲ. ಇದು ಎಲ್ಲ ಏನಾಯ್ತೋ ಇವು ಕಾರಣ ಕೈಗಳು ಆಟಗಳು ಆಗ್ತಾ ಇರ್ತವೆ. ಇಂಥದ್ಕೆಲ್ಲ ಸೂಕ್ತ ಸರಳ ಪರಿಹಾರ ಈ ಹಟ್ಟಿಲಕ್ಕಮ್ಮ ದಿವ್ಯಕ್ಷೇತ್ರದಲ್ಲಿ ಮಾಡಿಕೊಡ್ತೀನಿ. ಇದರಲ್ಲಿ ಕಟ್ಟುಗಳು ಪಂಚೇಂದ್ರಿಯ ಕಟ್ಟು, ದೃಷ್ಟಿ ಕಟ್ಟು, ಸರ್ಪ ಕಟ್ಟು, ಚೌಡಿ ಕಟ್ಟು, ಯಕ್ಷಿಣಿ ಕಟ್ಟು, ಕರ್ಣ ಪಿಚಾಚಿ ಕಟ್ಟು, ಇದರಲ್ಲಿ ಭೂತ ಪ್ರೇತಾದಿಗಳು ಕಟ್ಟು, ಎಲ್ಲ ಕಟ್ಟುಗಳು ಇಲ್ಲಿ ಬಗೆಹರಿಸ್ಕೊಡ್ತೀವಿ. ಇದರಲ್ಲಿ ಸಂತಾನಕ್ಕೆ, ಮದುವೆ ಫಲಕ್ಕೆ, ಇದರಲ್ಲಿ ಎಲ್ಲದಕ್ಕೂ ಏನೈತೆ ಇಲ್ಲಿ ಮನೆ ಏಳಿಗೆಗೆ, ಗೃಹ ದಿಗ್ಬಂಧನಕ್ಕೆ ಎಲ್ಲ ಕಟ್ಟುಗಳು ಇಲ್ಲಿ ಯಾವ ರೀತಿಯಪ್ಪ ಅಂದರೆ ಕಟ್ಟೇಳು ಸಾಗರ ಒಡೆದು ಕಟ್ಟು, ಕಟ್ಟಿದವನ ಕಟ್ಟು ಪಟ್ಟನೆ ಒಡೆದೋಗಲಿ, ನಾ ಕಟ್ಟಿದ ಕಟ್ಟು ಒಡೆಯದಿದ್ದರೆ ಪರಮೇಶ್ವರನ ಆಣೆ, ಪಾರ್ವತಿ ಆಣೆ, ಓಂ ಜಂಬಾಳ ಸದ್ಗುರುವೇ. ಊರು ಕಟ್ಟು, ಗ್ರಾಮ ಕಟ್ಟು, ದೇವಿ ಕಟ್ಟು, ದೇವಾಲಯ ಕಟ್ಟು, ದೇವಾಲಯ ದಿಕ್ಪಾಲಕರ ಕಟ್ಟು, ದೇವಿ ದ್ವಾರಪಾಲಕರ ಕಟ್ಟು, ದೇವಿ ವಾಕ್ಸಿದ್ಧಿ ಕಟ್ಟು, ದೇವಿ ದೃಷ್ಟಿ ಕಟ್ಟು, ಸರ್ಪ ಕಟ್ಟು, ಚೌರಿ ಕಟ್ಟು, ಸರ್ವಭೂತ ಕಟ್ಟು, ಬ್ರಹ್ಮ ರಾಕ್ಷಸ ಕಟ್ಟು, ಭೂತ ಪ್ರೇತಾದಿಗಳ ಕಟ್ಟು, ಆಕಾಶ ಕಟ್ಟು, ಪಾತಾಳ ಕಟ್ಟು, ಜಲ ಕಟ್ಟು, ಸರ್ವ ದೇಹ ಕಟ್ಟು, ಸರ್ವ ಏನಾಯ್ತೋ ನಿಮ್ಗಾಗಿರೋಂಥ ಕಟ್ಟುಗಳನ್ನ ಇಲ್ಲಿ ನಿವಾರಣಾಯ ಸ್ವಾಹ ಅಂತೇಳಿ ಅದನ್ನು ತಾಯಿ ನೀನೆಲ್ಲ ಇದನ್ನು ಅರ್ಪಿಸ್ಕೊಬೇಕು ಅಂತೇಳಿ ತಾಯಿಗೆ ಅದನ್ನು ಸೂತ್ರ ಕಟ್ಟಿಬಿಟ್ಟು ನಾವು ಆ ತಾಯಿ ಮುಖಾಂತರ ಇದನ್ನು ಹಾಕಿ ಆ ಕಟ್ಟುಗಳನ್ನಂತೆ ಇದನ್ನು ಬಿಡುಗಡೆ ಮಾಡಿಕೊಡ್ತೀವಿ. ಇದರಲ್ಲಿ ಯಾವುದಕ್ಕೆ ಯಾವ್ಯಾವ ಕಾಯಿಲೆಗಳಿಗೆ ಒಂದೇ ಕಟ್ಟ, ಇದರಲ್ಲಿ ನಾನಾ ಕಟ್ಟುಗಳವು. ಅದಕ್ಕೆ ನಕ್ಷತ್ರ ಕಟ್ಟು ಅನ್ನತಕ್ಕದ್ದೈತಿ, ಇದರಲ್ಲಿ ಏನಾಯ್ತೋ ತ್ರಿಶೂಲ ಕಟ್ಟೈತಿ, ಇದರಲ್ಲಿ ಏನಾಯ್ತೋ ಒಂದೊಂದು ಅಷ್ಟಮಂಡಲ ಕಟ್ಟೈತಿ, ಒಂದು ಪಂಚೇಂದ್ರಿಯ ಕಟ್ಟೈತಿ, ಸರ್ಪ ಕಟ್ಟೈತಿ, ಚೌಡಿಗಳು ಕಟ್ಟೈತಿ. ಇದರಲ್ಲಿ ಚೌಕಟ್ಟು ಆಕಾರದಲ್ಲಿ ಏನಾಯ್ತೋ ನಾನಾ ಬ್ರಹ್ಮರಾಕ್ಷಸನ ವಧೆ ಮಾಡೋ ಅಂಥ ಕಟ್ಟುಗಳು ಅವು. ಇದು ಸುಮ್ಮನಾಗಿದ್ದರೆ ಒಂಕಾಗಿರ್ತೀರ. ಇಂಥವನ್ನೆಲ್ಲನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ಗಳಾಗಲಿ. ಯಾಕೆಂದರೆ ನೊಂದು ಬೆಂದ ಕಷ್ಟ ಆಗಿರೋರಿಗೆ ಎಲ್ಲೋದ್ರೂ ಆಸ್ಪತ್ರೆ ಗುಣ ಆಗ್ತಾಯಿಲ್ಲ ಅಂದವ್ರಿಗೆ ಇಲ್ಲಿ ಒಂದಿಷ್ಟು ಗುಣಪಡಿಸಿ ಇಲ್ಲಿ ಏನಾಯ್ತೋ ಆಗ್ತಾಯಿದೆ. ಇದು ಹಟ್ಟಿಲಕ್ಕಮ್ಮನ ದಿವ್ಯ ಕ್ಷೇತ್ರ. ಈ ಕ್ಷೇತ್ರದೊಳಗೆ ತುಮಕೂರಿಂದ 22 ಕಿಲೋಮೀಟ್ರ್ ಆಗುತ್ತೆ. ಮೂಲ ಸ್ಥಾನ ಯಡಿಯೂರು ಹತ್ರ ಇದೆ ಅಮ್ಮನ ಹಟ್ಟಿ. ಇದನ್ನು ಹಟ್ಟಿಲಕ್ಕಮ್ಮನಿಗೆ ಬಂದು ಶರಣಾದರೆ ನಿಮ್ಮಂಥ ಸರ್ವ ರೋಗನೂ ಇಲ್ಲಿ ಗುಣಮುಖರಾಗ್ತೀರ. ನಿಮ್ಮ ಸರ್ವ ಕಟ್ಟುಗಳು ನಿವಾರಣೆ ಆಗುತ್ತೆ, ಸರ್ವ ದುಷ್ಟಗ್ರಹಗಳು ನಿವಾರಣೆ ಆಗುತ್ತೆ. ಪಾರ್ಶ್ವವಾಯು ಆಗಿರಲಿ, ಲಕ್ಕೋ ಹೊಡೆದಿರಲಿ, ಕ್ಯಾನ್ಸರ್ ಆಗಿರಲಿ, ಕಿಡ್ನಿ ಫೇಲ್ಯೂರ್ ಆಗಿರಲಿ, ನಿಮ್ಗೆ ಅದರಲ್ಲಿ ಏನು ಅನ್ನೋ ಕಾಯಿಲೆ ಗೋಚರ ಆಗ್ತದೆ ಇಲ್ಲಿ ಅಮ್ಮ ತಿಳಿಸ್ಕೊಡ್ತಾರೆ. ಬನ್ನಿ ವೀಕ್ಷಕರೇ, ಈ ಕ್ಷೇತ್ರ ಒಂದು ಸತಿ ನೋಡಿ ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹರಿಸಿ. ನಮಸ್ತೆ.